ಉತ್ತರಹಳ್ಳಿ ಅಪಾರ್ಟ್ಮೆಂಟ್ ವಿರುದ್ಧ ಜನರು ರೋಡಿಗಿಳಿದಿದ್ದಾರೆ. ಕಂಪ್ಲೇಂಟ್ ಅನ್ನ ಕೊಟ್ಟರೂ ಕೂಡ ಮಹಾನಗರ ಪಾಲಿಕೆ ಕಣ್ಮುಚ್ಚಿ ಕುಳಿತುಕೊಂಡಿದೆ. ಹಾಗಾಗಿ ಅಪಾರ್ಟ್ಮೆಂಟ್ ವಿರುದ್ಧವಾಗಿ ಜನರು ರಸ್ತೆಗಿಳಿದಿದ್ದಾರೆ. ಚಿಕ್ಕಸಂದ್ರದಲ್ಲಿ ಹೊಸ ಅಪಾರ್ಟ್ಮೆಂಟ್ ನಿರ್ಮಾಣವನ್ನ ಮಾಡಲಾಗಿದೆ. ಕಿರಿದಾದ ರಸ್ತೆಯನ್ನ ಆಕ್ರಮಿಸಿ ಕಾಂಪೌಂಡ್ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅಪಾರ್ಟ್ಮೆಂಟ್ ವಿರುದ್ಧ ರೊಚ್ಚಿಗೆದ್ದ ಜನರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಬಿಬಿಎಂಪಿಗೆ ಮನವಿಯನ್ನ ಸಲ್ಲಿಸಿದ್ರೂ ಕೂಡ ಅದರಿಂದ ಯಾವುದೇ ರೀತಿಯ ಪ್ರಯೋಜನವಾಗ್ತಾ ಇಲ್ಲ ಅಂತ ಹೇಳಿ ಜನ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಸ್ತೆಯಲ್ಲಿ ನಿತ್ಯ ಶಾಲಾ ವಾಹನಗಳು ಸಂಚಾರ ಮಾಡುತ್ತೆ. ಅಲ್ಲದೆ ಪಕ್ಕದಲ್ಲಿಯೇ ದೇವಸ್ಥಾನ ಕೂಡ ಇರೋದ್ರಿಂದ ಹೆಚ್ಚಿನ ಜನರು ಸಂಚರಿಸ್ತಾರೆ. ಇದೀಗ ರಸ್ತೆಗೆ ಅಂತ ಐದು ಅಡಿ ಜಾಗ ಕೂಡ ಬಿಡದೆ ಕಾಂಪೌಂಡ್ ಅನ್ನ ಇಲ್ಲಿ ಕಟ್ಟಲಾಗ್ತಾ ಇದೆ. ನಕಲಿ ರಿಪೋರ್ಟ್ ಅನ್ನ ಕೊಟ್ಟು ರಸ್ತೆ ಬದಿ ಕಟ್ಟಡ ನಿರ್ಮಾಣಕ್ಕೆ ಅನುಮತಿಯನ್ನ ಪಡೆದಿದ್ದಾರೆ. ಗಮನಿಸ್ತಾ ಹೋಗೋದಾದ್ರೆ ಕೊಟ್ಟಿರುವಂತಹ ರಿಪೋರ್ಟ್ ಕೂಡ ಫೇಕ್ ಆಗಿದ್ದು ಕಟ್ಟಡ ನಿರ್ಮಾಣಕ್ಕೆ ಈ ರೀತಿಯಾಗಿ ಅನುಮತಿಯನ್ನ ಪಡೆದಿದ್ದಾರೆ ಅನ್ನೋದು ಗೊತ್ತಾಗಿದೆ. ಬಿಬಿಎಂಪಿಯ ಕಮಿಷನರ್ಗೆ ದೂರು ನೀಡಿದ್ರೂ ಕೂಡ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ. ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಸ್ಥಳೀಯ ನಿವಾಸಿಗಳು ಆಗ್ರಹಿಸಿದ್ದಾರೆ.